ಇದು ಪುತ್ತೂರು ಉಪ್ಪಿನಂಗಡಿಯ ಹೊಂಡಗಳು. ಇದಕ್ಕೆ ಬಿದ್ದರೆ ಯಾವ ಆಸ್ಪತ್ರೆಗೆ ಹೋಗುದಂತ ನಮಗೆ ಚಿಂತನೆ ಈಗ. ಅದಕ್ಕಾಗಿ ನಾವಾದರೂ ಇದಕ್ಕೆ ಯಾರು ಪಂಚಾಯತ್, ನಗರಸಭಾ, ಶಾಸಕರು ಇದನ್ನು ಕಡೆಗಣಿಸುವುದಿಲ್ಲ. ನಾವಾದರೂ ಮಣ್ಣು ಹಾಕಿ ಇದನ್ನು ಮುಚ್ಚಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆಯಿತಾ? ಏನಾದರೂ ಮಾಡಬೇಕಲ್ಲ. ಅಷ್ಟು ದೊಡ್ಡ ದೊಡ್ಡ ಗುಂಡಿ ಉಂಟು. ಗುಂಡಿ ನೋಡಿ ಒಮ್ಮೆ. ಇಲ್ಲಿಂದ ಹಿಡ್ದು ಉಪ್ಪಿನಂಗಡಿಯವರೆಗೆ ಬಹಳ ದೊಡ್ಡ ದೊಡ್ಡ ಗುಂಡಿ. ಅದನ್ನು ಮುಚ್ಚಿದವರ.
ಯಾವ?
ಇದು ಪುತ್ತೂರು ಉಪ್ಪಿನಂಗಡಿಯ ಹೊಂಡಗಳು. ಇದಕ್ಕೆ ಬಿದ್ದರೆ ಯಾವ ಆಸ್ಪತ್ರೆಗೆ ಹೋಗುದಂತ ನಮಗೆ ಚಿಂತನೆ ಈಗ. ಅದಕ್ಕಾಗಿ ನಾವಾದರೂ ಇದಕ್ಕೆ ಯಾರು ಪಂಚಾಯತ್, ನಗರಸಭಾ, ಶಾಸಕರು ಇದನ್ನು ಕಡೆಗಣಿಸುವುದಿಲ್ಲ. ನಾವಾದರೂ ಮಣ್ಣು ಹಾಕಿ ಇದನ್ನು ಮುಚ್ಚಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆಯಿತಾ? ಏನಾದರೂ ಮಾಡಬೇಕಲ್ಲ. ಅಷ್ಟು ದೊಡ್ಡ ದೊಡ್ಡ ಗುಂಡಿ ಉಂಟು. ಗುಂಡಿ ನೋಡಿ ಒಮ್ಮೆ. ಇಲ್ಲಿಂದ ಹಿಡ್ದು ಉಪ್ಪಿನಂಗಡಿಯವರೆಗೆ ಬಹಳ ದೊಡ್ಡ ದೊಡ್ಡ ಗುಂಡಿ. ಅದನ್ನು ಮುಚ್ಚಿದವರ.
ಯಾವ?